ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ. ನರ ಕೊರಂಬಿನಲೆಚ್ಚ ಅವಂಗೊಲಿದೆಯಯ್ಯ, ಅರಳಂಬಿನಲೆಚ್ಚ ಕಾಮನನು ರುಹಿದೆಯಯ್ಯ, ಇರುಳು ಹಗಲೆನ್ನದೆ ಪ್ರಾಣಘಾತಕವ ಮಾಡಿದ ಬೇಡನ ಕೈಲಾಸ ಕೊಯ್ದೆಯಯ್ಯ, ಎನ್ನ ನೇತ ಕೊಲ್ಲೆ ಕೂಡಲ ಸಂಗಮದೇವ. ನರ ಕೊರಂಬಿನಲೆಚ್ಚ ಅವಂಗೊಲಿದೆಯಯ್ಯ, ಅರಳಂಬಿನಲೆಚ್ಚ ಕಾಮನನುರುಹಿದೆಯಯ್ಯ, ಇರುಳು ಹಗಲೆನ್ನದೆ ಪ್ರಾಣಘಾತಕವ ಮಾಡಿದ ಬೇಡನ ಕೈಲಾಸ ಕೊಯ್ದೆಯಯ್ಯ, ಎನ್ನ ನೇತ ಕೊಲ್ಲೆ ಕೂಡಲ ಸಂಗಮದೇವ, ಎನ್ನ ನೇತ ಕೊಲ್ಲೆ ಕೂಡಲ ಸಂಗಮದೇವ. ಶಿವಲೀಲೆಯ ಮೂರು ಉದಾಹರಣೆಗಳನ್ನ ಮುಂದಿಟ್ಟುಕೊಂಡು ಆ ಮೂಲಕ ಶಿವಕರುಣೆಯನ್ನ ಹಾರೈಸುತ್ತಿದ್ದಾರೆ. ಅರ್ಜುನ ಪಾಶುಪತಾಸ್ತ್ರವನ್ನ ಪಡೆದದ್ದು. ಕಿರಾತ ವೇಷಧಾರಿಯಾಗಿ ಬಂದ ಶಿವನ ಮೇಲೆ ಅರ್ಜುನ ಹರಿತವಾದ ಬಾಣಗಳನ್ನ ಬಿಟ್ಟು ಅವನನ್ನ ಎದುರಿಸಿದ. ಆದರೆ ಶಿವ ಕೊನೆಯಲ್ಲಿ ಆತನಿಗೆ ಒಲಿದು ವರವನ್ನ ಕರುಣಿಸಿದ. ಇನ್ನೊಂದು ಉದಾಹರಣೆ, ಮನ್ಮಥ ಧ್ಯಾನಸ್ಥನಾದ ಶಿವನ ಮೇಲೆ ಹೂವಿನ ಬಾಣವನ್ನ ಪ್ರಯೋಗಿಸಿದ. ಅದರಿಂದ ಶಿವ ಕುಪಿತನಾಗಿ ಆತನನ್ನ ಸುಟ್ಟು ಹಾಕಿದ. ಇನ್ನು ಬೇಡರ ಕಣ್ಣಪ್ಪ ಬೇಟೆಯಾಡುತ್ತಾ ಹಿಂಸೆಯಲ್ಲಿ ತೊಡಗಿದ್ದರೂ ಆತನಿಗೆ ಒಲಿದು ಕೈಲಾಸಕ್ಕೆ ಕರೆದೊಯ್ದ. ಶಿವನ ಈ ಕೃಪಾಲೀಲೆಯಲ್ಲಿ ಹೊರನೋಟಕ್ಕೆ ವೈಪರೀತ್ಯವಾಗಿ ಕಾಣಬಹುದು. ಕಠಿಣವಾದ ಬಾಣಗಳಿಂದ ಘಾತಿಸಿದವನಿಗೆ ಒಲಿಯುವುದು, ಹೂವಿನ ಮೃದು ಬಾಣಗಳನ್ನ ಬಿಟ್ಟವನನ್ನ ಸುಡುವುದು, ಕೊಂದು ತಂದ ಪ್ರಾಣಿಗಳನ್ನ ಎಡೆ ಮಾಡಿದ ಹಿಂಸಕನನ್ನ ಅನುಗ್ರಹಿಸುವುದು, ಇವು ವಿಚಿತ್ರವಾಗಿ ಕಾಣಬಹುದು. ಆದರೆ ಇವುಗಳ ಹಿಂದಿರುವಂತಹ ಧೋರಣೆಯನ್ನ ಗಮನಿಸಬೇಕು. ಅರ್ಜುನನ ಹರಿತವಾದ ಬಾಣಗಳ ಹಿಂದೆ ಕ್ಷಾತ್ರ ತೇಜದ ನೇರ ನಡೆಯಿತ್ತು. ಆದರೆ ಮನ್ಮಥನ ಹೂವಿನ ಬಾಣಗಳ ಹಿಂದೆ ಶಿವನನ್ನ ಚಂಚಲಗೊಳಿಸುವಂತಹ ವಂಚಕತನವಿತ್ತು. ಬೇಡರ ಕಣ್ಣಪ್ಪನದಂತೂ ಹಿಂಸೆಯನ್ನ ಅರಿಯದ ಮುಕ್ತ ಭಕ್ತಿ. ನಾವು ಏನನ್ನ ಮಾಡುತ್ತೇವೆ ಎನ್ನುವುದಕ್ಕಿಂತ ಯಾವ ಮನೋಧರ್ಮದಿಂದ ಮಾಡುತ್ತೇವೆ ಎನ್ನುವುದು ಮುಖ್ಯ. ಅಲ್ಲದೆ ತಪ್ಪು ಮಾಡಿದ ಮನ್ಮಥನನ್ನ ಶಿವ ಕ್ಷಮಿಸಿ ಆತನನ್ನ ಅನಂಗನನ್ನಾಗಿ ಬದುಕಿಸಿದ. ಶಿವಕರುಣೆಯ ಈ ಉದಾಹರಣೆಗಳನ್ನ ಸ್ಮರಿಸಿಕೊಂಡ ಬಸವಣ್ಣನವರು ಅವರಿಗೆಲ್ಲ ಒಲಿದ ನೀನು ನನ್ನನ್ನೇಕೆ ಒಲ್ಲೆ, ನನ್ನ ಮೇಲೆ ಏಕೆ ಕೃಪೆ ತೋರುತ್ತಿಲ್ಲ ಎಂದು ಪ್ರಾರ್ಥಿಸುತ್ತಾರೆ. ಇಲ್ಲಿ ಅವರು ಪುರಾಣ ಕಥೆಗಳನ್ನ ಅಕ್ಷರಶಃ ನಂಬುತ್ತಾರೆಂಬುದಕ್ಕಿಂತ ಸಮಷ್ಟಿ ಮನಸ್ಸಿನಲ್ಲಿ ಬೆಳೆದು ಬಂದ ಈ ತಾತ್ವಿಕ ಉದಾಹರಣೆಗಳನ್ನ ಹೇಗೆ ಸಮರ್ಥವಾಗಿ ಬಳಸಿಕೊಂಡು ಸಮಷ್ಟಿ ಮನಸ್ಸನ್ನ ಮುಟ್ಟಿದ್ದಾರೆ ಎನ್ನುವುದನ್ನ ಮುಖ್ಯವಾಗಿ ನಾವು ಗಮನಿಸಬೇಕು. ನರ ಕೊರಂಬಿನಲೆಚ್ಚ ಅವಂಗೊಲಿದೆಯಯ್ಯ, ಅರಳಂಬಿನಲೆಚ್ಚ ಕಾಮನ ನುರುಹಿದೆಯಯ್ಯ, ಇರುಳು ಹಗಲೆನ್ನದೆ ಪ್ರಾಣಘಾತಕವ ಮಾಡಿದ ಬೇಡನ ಕೈಲಾಸ ಕೊಯ್ದೆಯಯ್ಯ, ಎನ್ನ ನೇತ ಕೊಲ್ಲೆ ಕೂಡಲ ಸಂಗಮದೇವ, ಎನ್ನ ನೇತ ಕೊಲ್ಲೆ ಕೂಡಲ ಸಂಗಮದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.